ಎಲ್ಲರಿಗೂ ನಮಸ್ತೆ. ನಾನು ನಿಮಗೆ ಯಂತ್ರ ಮತ್ತು ಮಂತ್ರಗಳನ್ನು ಪರಿಚಯಿಸಲು ಬಂದಿದ್ದೇನೆ. ಯಂತ್ರಗಳು ಎಂದರೆ ದಿವ್ಯ ಶಕ್ತಿಗಳ ಪ್ರತಿರೂಪಗಳಾಗುವ ರೇಖೆಗಳು ಮತ್ತು ಆಕಾರಗಳು. ಮಂತ್ರಗಳು ಎಂದರೆ ಆಧ್ಯಾತ್ಮಿಕ ಕಂಪನಗಳನ್ನು ಸೃಷ್ಟಿಸಲು ಉಚ್ಚರಿಸುವ ಪವಿತ್ರ ಶಬ್ದಗಳು ಅಥವಾ ವಾಕ್ಯಗಳು. ಈ ಯಂತ್ರ ಮಂತ್ರಗಳಿಗೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಮತ್ತು ದಿನನಿತ್ಯದ ಬದುಕಿನಲ್ಲಿ ತುಂಬ ಮಹತ್ವವಿದೆ. ವಿವಿಧ ತರಹದ ಯಂತ್ರಗಳಿದ್ದಾವೆ ಮತ್ತು ಪ್ರತಿಯೊಂದಕ್ಕೂ ಅದರದ ಬಲವಿದೆ. ಅದು ಅದನ್ನು ಕೆಲವು ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುವುದಲು ಉಪಯೋಗಿಸಿದರೆ, ಇನ್ನೊಂದನ್ನು ಆರೋಗ್ಯ ಮತ್ತು ರಕ್ಷಣೆಗಾಗಿ ಉಪಯೋಗಿಸಬಹುದು. ಮಂತ್ರಗಳನ್ನು ಸರಿಯಾಗಿ ಉಚ್ಚರಿಸುವುದು ತುಂಬ ಮುಖ್ಯವಾಗಿದ್ದು, ಯಂತ್ರಗಳನ್ನು ನೀನು ಪೂಜೆ ಮಾಡುವ ಸ್ಥಳದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸ್ಥಾಪಿಸಬೇಕು. ಯಂತ್ರ ಮಂತ್ರಗಳನ್ನು ಉಪಯೋಗಿಸುವುದು ನಿಮಗೆ ಮನಃಶಾಂತಿ, ಸಂಪತ್ತು ಮತ್ತು ಆಧ್ಯಾತ್ಮಿಕ ಉನ್ನತಿಯಂತೆ ಅನೇಕ ಪ್ರಯೋಜನಗಳು ಲಾಭದಾಯಕ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ವೀಕ್ಷಿಸಿ.